ಹಲೋ ಗೈಸ್, ಎಂತ ಗೊತ್ತುಂಟು, ಇವತ್ತು ಕಾಲೇಜಿಗೆ ಒಂದು ರಜೆ ಮಾಡಿದ್ದೇನೆ. ಯಾಕಂತ ಹೇಳಿದರೆ ಸ್ವಲ್ಪ ವರ್ಕ್ಸ್ ಎಲ್ಲ ಪೆಂಡಿಂಗ್ ಇತ್ತು ಕಾಲೇಜಿದ್ದು, ಹಾಗೆ ಮುಗಿಸುವ ಅಂತ. ಆ, ಇವತ್ತು ಈಗೊಂದು ಗ್ಲಾಸ್ ವರ್ಕ್ ಆರ್ಡ್ರಿಗೆ ಬಂದಿದೆ ನನಗೆ. ಹಾಗೆ ಅದಕ್ಕೆ ಫ್ರೇಮ್ ಮತ್ತು ಗ್ಲಾಸ್ ಪರ್ಚೇಸ್ ಮಾಡಲಿಕ್ಕೆ ಹೋಗ್ತಿದ್ದೆ ನಾನು. ಆ, ಹಾಗೆ ಒಂದು ಸ್ವಲ್ಪ ಸುಮ್ಮನೆ ಏನು ಪುಸ್ತಕ ಒಂದು ವ್ಲಾಗ್ ಮಾಡುವ ಅಂತ ಅನ್ನಿಸ್ತು. ಅದು ಮನೆ ಅಂದರೆ ಏನು ಹಾಕಲಿಲ್ಲಲ್ಲ ವೀಡಿಯೋಸ್ ಎಲ್ಲ, ಹಾಗೆ ಆ, ಹಾಕುವ ಪ್ಲ್ಯಾನಲ್ಲಿ ಒಂದು ವೀಡಿಯೋ ಮಾಡ್ತಾ ಇದ್ದೇನೆ. ಹ್ಮ್, ಸರಿ, ಹಾಗಾದರೆ ಹೊರಡುವಲ್ಲ. ಹ್ಞೂ ಇಲ್ಲಿದ್ದಾರೆ ನಮ್ಮ ಅಜ್ಜಿ ಇದ್ದಾರೆ, ಅವರಿಗೆ ಭಯಂಕರ ಸೆಕೆ ಆಗ್ತಾ ಉಂಟಂತೆ. ಅವರಿಗೆ ಬೆಚ್ಚಾಗ್ತದೆ ನಾನು ವೀಡಿಯೋ ಮಾಡಿದಾಗ, ಹೆಚ್ಚಿನ ಕರ್ಮವೇ ನಿನ್ನ ಅಂತ ಹೇಳ್ತಾರೆ. ಮತ್ತು ಎಂತ ಮಾಡೋದು, ಬೈಗುಳ ತಿನ್ನಬೇಕಲ್ಲ ಸ್ವಲ್ಪ ಸ್ವಲ್ಪ. ಹಾಂ, ಹಾಗೆ ನಮ್ಮ ಸ್ವಪ್ನ ಸುಂದರಿ
ಆಯ್ತಾ ಸುಂದರಿ.
ಆ, ಅವರಿಗೆ ನಾನು ಮೊನ್ನೆ ಹೇಳಿದೆ ನಾನು ಮಗು ಅಂತ ಹೇಳಿ. ಅಲ್ಲಿ ಅಲ್ಲೆಲ್ಲ ಇಲ್ಲ, ಅವರಿಗೆ ಹುಟ್ಟಿದಷ್ಟೇ ಈಗ ಮೊನ್ನೆ ಅಲ್ಲಿ ಬರೋದಷ್ಟೇ, ಅಲ್ಲೆಲ್ಲ ಇಲ್ಲ ಅವರಿಗೆ. ಹಾಂ ಹಾಂ ಬೊಕ ಅದು ರಡ್ಡು ಗುರಿ ರಡ್ಡೆ ಗುರಿ ಬಂದಿರಿ
ಎಲ್ಲಿಯ ಬಾಳೆನ ಎಡ್ಡತ್ತು ನಾಲುಂಟು
ನೋಡಿ, ಅಲ್ಲೂ ನೋಡಿ. ಬಸ್
ನಾಲುಂಟು.
ನಾಲ್ಕು ನಾಲ್ಕಲ್ಲ, ಅವರು ಅವರಿಗೆ ಕೂಡ ಯವ್ವ ನಾಲ್ಕು ಉಂಟು, ನಾನು ಎರಡು ಅಂತ ಹೇಳಿದೆ, ಅದಕ್ಕೆ ಅವರು ಹೇಳಿದ್ರು ನಾಲ್ಕು ಉಂಟಂತೆ ಅವರಿಗೆ. ಆಯ್ತು ಬಸ್, ಸರಿ, ಹಾಗಾದ್ರೆ ಹೊರಡುವ, ಬಾಯ್.
ಅಂಗಿ ಅಲ್ಲ, ಅಂಗಿ ರೂಮಡಿದ್ದೆ ಕಡ್ಬಾನ ಅಂಗಿ ಮಾಡೋಂಡ ನಮ್ಮನು
ಹಂಗಿ ಅಂದು ಅವೇ ಇತ್ತು ಪೇಟೆಗೆ ನಾನು ಪರತ್ತಂಗಿ ಹೊಡ್ರ ಪುಂಡ ಬೊಕ ದಾಯ್ತಾ ಪುಂಡ ಅರ್ಧ ನಾಲ್ ವಯಸ್ಸೇನ ಒಂಜಿ.
ಪರತ್ತ ಬನ್ಯಾನ ನಾ ಅರ್ಧನ ಉಳುಂಗುನಲ್ಲಿ ನಾಟು ಬನ್ನಿ ಎನ್ನ ಕುಂಟ ಅರ್ಧ ರಾಜ್ಯದಲ್ಲಿ ನಾಟಿ.
ಹಾಂ, ಹೌದಾ ನಡಿ
ಆಚಂದೆ
ಅಲ್ಲಿ ಲುಂಗೋಡು ಸರಿ ಇಟ್ಟಿದ್ದು.
ಸರಿ ಉಂಗಾರು ಬರ್ಸ ಮುಂಡೆ ಮುಂಡೆ ಉಂಗಾವಲಿ.
ಹಾಂ, ಎಂಚ ಎಂಚ ದಯವಿಟ್ಟು
ದಯವಿಟ್ಟು
ಹಾಂ
ರೀಚಾರ್ಜಿ ಹಾಕಿ
ಹಾಂ ಅಂದ ಏರ್ ಬನ್ನಿ ಹೋಯ್ತಾ.
ಆಗ ಪುಂಜು ಹೋಯ್ತಾ.
ಓ ದೇವರೇ, ಇವರಿಗೆ ಕಸ್ಟಮರ್ ಕೇರ್ ಅವರು ಫೋನ್ ಮಾಡಿ ದಯವಿಟ್ಟು ರೀಚಾರ್ಜ್ ಮಾಡಿ ಅಂತ ಹೇಳಿದಾರಂತೆ. ಅದಕ್ಕೆ ಇವರಿಗೆ ರೀಚಾರ್ಜ್ ಮಾಡಬೇಕಾದ ನನ್ನ ತಲೆ ತಿಂತಿದ್ದಾರೆ. ಒಂದು ಬೆಳಿಗ್ಗೆ ಶುರು ಮಾಡಿದ್ದಾರೆ ಮಾರು. ಹಾಗೆ ಇವತ್ತು ರೀಚಾರ್ಜ್ ಹಾಕುವಲ್ಲ. ಆಯಿತು, ನಾನು ಸರಿ ಹೊರಟೆ ಈಗ ಮನೆಯಿಂದ ಇಲ್ಲಿಗೆ ಗಾಡಿಯಲ್ಲಿ.
ನೋಡಿ ಗಾಯ್ಸ್, ಇದು ಗ್ಲಾಸ್ ಶಾಪಿಗೆ ಬಂದೆ ನಾನು ಗ್ಲಾಸ್ ಕಟ್ ಮಾಡಬೇಕು. ಗ್ಲಾಸ್ ಸಣ್ಣದು ಹುಡುಕ್ತಾ ಇದ್ದಾರೆ ಅವರು. ಈಗ ಸಿಕ್ತು, ಮತ್ತು ಸೈಜೆಲ್ಲ ಕೊಟ್ಟಿದ್ದೇನೆ. ಹಾಗೆ ಕಟ್ ಮಾಡ್ತಾ ಇದ್ದಾರೆ, ಕಟ್ ಮಾಡ್ತಾ ಇದ್ದಾರೆ ನೋಡಿ. ಸೈಜ್ ಕರೆಕ್ಟ್ ಕಟ್ ಮಾಡ್ತಾರೆ.
ಪಾಲಿಸೋದಾ?
ಬರ್ಚು. ಎಸ್, ಈಗ ಫ್ರೇಮ್ಸ್ ಎಲ್ಲ ರೆಡಿ ಮಾಡಿ ತಂದೆ ನಾನು. ಈಗ ಉಪ್ಪಿನ ಅಂಗಡಿಯಿಂದ ತಂದು ಫ್ರೇಮ್ಸ್ ಒಮ್ಮೆ ನೋಡುವ. ಹ್ಞೂ ಹೇಗುಂಟಂತ ನೋಡಿ ಒಮ್ಮೆ. ವರ್ಕೆಲ್ಲ ಇಲ್ಲಿ ಅರ್ಧದಲ್ಲೇ ಉಂಟು ನೋಡಿ, ಫುಲ್ ಆಗಲಿಲ್ಲ ಇನ್ನು. ಮತ್ತು ಇಲ್ಲೊಂದು ಇದುಂಟು ಅರ್ಧ ಆದದ್ದು. ಒಟ್ರಾಸಿ ಗಜಿಲಿ ಬಿಜಿಲಿ ಗಜಿಲಿ ಬಿಜಿಲಿ ಉಂಟು ಇಲ್ಲೆಲ್ಲ. ಹ್ಞೂ ಹ್ಞೂ ನೋಡಿ ಫ್ರೇಮ್ ಇದು ಖಾಲಿ ಫ್ರೇಮ್. ಇದರಲ್ಲಿ ಗ್ಲಾಸ್ ಆರ್ಟ್ ಮಾಡಲಿಕ್ಕಿದೆ, ಎಲ್ಲ ರೆಡಿ ಮಾಡಿ ತಂದಾಯಿತು, ನಾಳೆ ಕೊಡಲಿಕ್ಕೆ ಉಂಟು. ಸೊ ಮತ್ತೊಂದು ಫ್ರೇಮ್ ಮಾಡಿಸಿದ್ದೇನೆ ನಾನು. ಇದು ಎಷ್ಟು ಯಾರಂತ ಗೊತ್ತುಂಟಂತ ಗೆಸ್ ಮಾಡಿ ಆಯ್ತಾಯ್ತಾ. ಹ್ಞೂ ಇದರಲ್ಲೊಬ್ಬ ಇದ್ದಾನೆ, ಈ ಫ್ರೇಮ್ ಒಳಗೆ ಒಬ್ಬ ಇದ್ದಾರೆ, ಈ ಒಂದು ಮಗು ಯಾರಂತ ಗೊತ್ತುಂಟಂತ ಗೆಸ್ ಮಾಡಬೇಕು. ಹ್ಞೂ ವಾವ್, ಯಾರಿದು ಹುಡುಗ, ಇಷ್ಟು ಚಂದದ ಹುಡುಗ? ಹ್ಞೂ ಬೇರೆ ಯಾರು ಅಲ್ಲ, ಒನ್ ಆ್ಯಂಡ್ ಓನ್ಲಿ ರಕ್ಷಿತ್ ಪೂಜಾರಿ. ನಾನು ಸಣ್ಣ ಇರುವಾಗ ಹೀಗಿದ್ದೆ, ಅದು ಫೋಟೋ ಫುಲ್ ಮರ್ಜಾಗಿತ್ತು, ಅದನ್ನೆಲ್ಲ ಸರಿ ಮಾಡಿಸಿ ಒಂದು ಫ್ರೇಮ್ ಹಾಕಿಸಿ ತಂದದ್ದು ಈಗ ನಾನು. ಇನ್ನು ಮತ್ತೆ ನಾನು ವರ್ಕ್ ಎಲ್ಲ ಮಾಡೋದು ಮತ್ತೆ ತೋರಿಸ್ತೇನೆ ಈಗ.
F thirty five
ಗೊತ್ತಿದ್ಯಾ? ಅಲ್ಟ್ರಾ ಅಲ್ಟ್ರಾ ಅಲ್ಟ್ರಾದೇ ಬೇರೆ.
Samsung Ultra
Ultra
S twenty four Ultra. ಹಾಂ, ಹಿಂಗೆ ಇರೋ ಸರ್.
ಐಕ್ ಇರುವ ಸಾರ. ಬೋಡ ಎಂಕೊಂಜಿ.
ಓ ಲ್ಯಾಕ್ಸ್ ಅದ.
ಸೆಕೆಂಡ್ ಹ್ಯಾಂಡ್ ಹೊಸ.
ಭಯಂಕರ ಚೊರೆ ಆಗ್ತಾ ಉಂಟು ಆಟದಲ್ಲಿ, ಭಯಂಕರ ಅಂದರೆ ಭಯಂಕರ ಚೊರೆ.
ನಾಳೆ
Red white, red white. ನಿನ್ನೆ ಮಾಡಲಿಕ್ಕಿತ್ತು ಗ್ಲಾಸ್ ಆರ್ಟ್. ನಾನು ನಿನ್ನೆ ಸ್ವಲ್ಪ ಬೇರೆ ಕೆಲಸ ಇತ್ತು, ಕಾಲೇಜಿತ್ತು ಎಲ್ಲ, ಅದೆಲ್ಲ ಮುಗಿಸುವಾಗ ತುಂಬ ಲೇಟ್ ಆದ ಹಾಗೆ ಅದು ಈಗ ಇವತ್ತೊಂದು ಗ್ಲಾಸ್ ಆರ್ಟ್ ಕೊಡಲಿಕ್ಕಿದೆ. ಇವತ್ತು ಬೆಳಿಗ್ಗೆ ಬೇಗ ಎದ್ದು ಮಾಡ್ತಾ ಇದ್ದೇನೆ, ನೀವೇ ನೋಡ್ಬೋದು. ಅರ್ಧ ಅಷ್ಟೇ ಇಚಿಂಗ್ ಮಾಡ್ತಾ ಇದ್ದೇನೆ. ಫುಲ್ಲು ಧೂಳೆಲ್ಲ ಬರ್ತದೆ, ಧೂಳು ಬರ್ತದೆ. ಕೆಲ ಮಾಸ್ಕ್ ಎಲ್ಲ ಹಾಕ್ಕೊಳ್ತೇವೆ ಮಾಡುವಾಗ. ಫಸ್ಟ್ ಸ್ಕೆಚ್ ಮಾಡಿ ಆಮೇಲೆ ಟ್ರೇಸ್ ತೆಗೆಯೋದು. Yes guys, finally glass art finish ಆಗಿದೆ, ಮುಗಿಸಿ ಆಯಿತು. ಈಗ ಫ್ರೇಮೆಲ್ಲ ಹಾಕಿ ರೆಡಿ ಮಾಡಿದ್ದೇನೆ. ಈಗ ಮೂಡಬಿದ್ರೆಗೆ ಪಾರ್ಸೆಲ್ ಮಾಡಲಿಕ್ಕಿದೆ. ಸೊ ಗ್ಲಾಸ್ ಆರ್ಟ್ ನೋಡಬೇಕಾದ್ರೆ ನೋಡ್ಬೋದು ಇಲ್ಲಿ. ನೋಡಿ, ಬ್ಲ್ಯಾ ವಿಡಿಯೋ ಒಂದು ಹಾಕ್ತೇನೆ ನಿಮಗೆ ಗ್ಲಾಸ್ ಆರ್ಟಿದ್ದು. ಇದೊಂದು ಫೋರ್ಟೀನ್ ಇಂಚಸ್ ಏನೋ ಹೈಟ್ ಇದೆ. ತ್ರೀ ಕಪ್ ತ್ರೀ ಇದೆ, ತ್ರೀ ಮೆಂಬರ್ಸ್ ಇದ್ದಾರೆ, ತ್ರೀ ಮೆಂಬರ್ಸ್ ಇದ್ದಾರೆ ಇದರಲ್ಲಿ. ಅಂದರೆ ಮಗು, ಆಮೇಲೆ ಮಗುವಿನ ತಾಯಿ, ಆಮೇಲೆ ಮಗುವಿನ ತಂದೆ, ಇಷ್ಟು ಜನ ಇದ್ದಾರೆ. ಎಸ್ ಗೈಸ್, ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೇನೆ. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ. Tata, bye bye, see you.